Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ಎಲ್ಲರಿಗೂ ನಮ್ಮ ಪುಟಾಣಿ ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆಷ್ಟು ಸ್ಪೆಷಲ್ಲಾಗಿ ಡ್ರೆಸ್ ಮಾಡಿದ್ದೀನಿ ಅಂತ. ಆ್ಯಂಡ್ ತಮ್ಲೈನ್ ನೋಡಿನೂ ಗೊತ್ತಾಗಿರುತ್ತೆ. ಎಸ್, ನಾವು ಇವತ್ತು ನಮ್ಮ ಬಬ್ಲುಗೆ ಅನ್ನಪ್ರಾಶನ ಮಾಡ್ಸೋಕೆ ಹೋಗ್ತಾ ಇದ್ದೀವಿ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ. ಏನಂದರೆ ನನಗೆ ಪ್ರೆಗ್ನೆಂಟ್ ಇದ್ದಾಗಲಿಂದಲೂ ಅಷ್ಟೇ ನಾನೆಲ್ಲ ಸ್ವಲ್ಪ ರೀಲ್ಸ್ ಅದು ಇದೆಲ್ಲ ನೋಡ್ತಿದ್ನಲ್ಲ, ನನಗೆ ಆಸೆ ಆಗಿಬಿಟ್ಟಿತ್ತು ನಮ್ಮ ಪಾಪುಗೂ ನೆಕ್ಸ್ಟ್ ಅನ್ನಪ್ರಾಶನ ಹೊರನಾಡಲ್ಲೇ ಮಾಡಿಸ್ಬೇಕು ಅಂತ. ಹಾಗಾಗಿ ನಾನು ಅಂದರೆ ನಾವೆಲ್ಲರೂ ಹೊರಟ್ವಿ. ಮೂಡಿಗೆರೆಯಿಂದ ಹೊರನಾಡು 70 ಕಿಲೋಮೀಟರ್ ಇದೆಯಂತೆ. ಬಟ್ ನಮಗೆ 3 ಅವರ್ಸ್ ಆಯಿತು ಹೋಗಿ ಬರೋಕ್ಕೆ. ಯಾಕಂದರೆ ಸ್ವಲ್ಪ ರೋಡ್ಗಳೆಲ್ಲ ಸಣ್ಣ ಇದ್ವು, ತುಂಬ ಗುಂಡಿಗಳಿದ್ವು. ಹಾಗಾಗಿ ಪಾಪು ಇರೋದ್ರಿಂದ ಸ್ಲೋ ಆಗಿ ಹೋಗಿ ಸ್ಲೋ ಆಗಿ ಬರಬೇಕು ಅನ್ನೋದ್ರಿಂದ ನಮಗೆ 3 ಅವರ್ಸ್ ಹಿಡೀತು. ಹೋಗೋಕ್ಕೆ 3 ಅವರ್ಸ್, ಬರೋಕ್ಕೆ 3 ಅವರ್ಸು. ಸೊ ನಾವು 8 o'clock ಇಲ್ಲಿಂದ ಹೊರಟ್ವಿ. ಅಲ್ಲಿಗೆ ಒಂದು 11 ಅಷ್ಟರಲ್ಲಿ ರೀಚ್ ಆದ್ವಿ. ಬರಬೇಕಾದ್ರೂ ಅಷ್ಟೇ 3ಗೆ ಅಲ್ಲಿಂದ ಹೊರಟ್ವಿ, 6 o'clock ಅನ್ನಂಗೆ ಮನೆ ರೀಚ್ ಆದ್ವಿ. ಸೊ ಫ್ರೆಂಡ್ಸ್, ನಾನಿವಾಗ ತೋರಿಸ್ತಾ ಇರೋದು ನನ್ನಂಥ ಎಲ್ಲ ನ್ಯೂ ಮಾಮ್ಗಳಿಗೂ ತುಂಬ ಯೂಸ್ಫುಲ್ ಆಗುವಂತಹ ಪ್ರಾಡಕ್ಟ್. ಇದು Luvlap ಅವರ ರಾಯಲ್ ಬೇಬಿ ಕ್ಯಾರಿಯರ್. ಇದು 4 in 1 baby carrier bag ಅಂತ ಹೇಳ್ಬೋದು. ನಾವು 4 ಟೈಪ್ ಇದರಲ್ಲಿ ಬೇಬಿನ ಕ್ಯಾರಿ ಮಾಡ್ಬೋದು. ಬೇಬಿ ವೆಯ್ಟು 3.6 kgಯಿಂದ 15 kgವರೆಗೂ ಇದು ಕೆಪಾಸಿಟಿ ಇದೆ. ತೀರಾ ಚಿಕ್ಕ ಮಗುನ ಇದ್ರಲ್ಲಿ ಕೂರ್ಸ್ಕೊಳಕ್ಕಾಗಲ್ಲ, ತುಂಬ ಸಫಕೇಟ್ ಆಗುತ್ತೆ. ಸೊ ಈ ಒಂದು ಕ್ಯಾರಿ ಬ್ಯಾಗ್ ಬಂದಮೇಲೆ ನನಗಂತೂ ತುಂಬ ಈಸಿ ಆಗಿದೆ ಕೆಲಸ ಎಲ್ಲ ಮಾಡೋಕ್ಕೆ. ನೋಡ್ತಿರ್ಬೋದು, ಪಾಪುನೂ ಅಷ್ಟು ತುಂಬ ಎಂಜಾಯ್ ಮಾಡ್ತಾನೆ ಆ್ಯಂಡ್ ತುಂಬ ಸೇಫ್ಟಿ ಇದೆ ಕೂಡ. ಯೂಶಲಿ ಬೇರೆ ಕಂಪ್ನಿ ಕ್ಯಾರಿ ಬ್ಯಾಗ್ಗಳಿಗಿಂತ ಈ ಒಂದು Luvlap ಅವರ ಕ್ಯಾರಿ ಬ್ಯಾಗಲ್ಲಿ ಹಿಪ್ ಸೀಟ್ ಇದೆ. ಇದರಿಂದ ಬೇಬಿನೂ ತುಂಬ ಕಂಫರ್ಟಬಲ್ ಆಗಿ ಕೂರುತ್ತೆ. ಇದರಲ್ಲಿ ಹೈ ಸೆಕ್ಯೂರ್ ಆಗಿ ಸ್ಟ್ರಾಪ್ ಜೊತೆಗೆ ಒಂದು ಬಕಲ್ಸ್ ಕೊಟ್ಟಿರ್ತಾರೆ. ಇದು ಹಿಪ್ ಸೀಟ್ ಪಾರ್ಟ್ನ ತುಂಬ ಟೈಟಾಗಿ ಆ್ಯಂಡ್ ಸೆಕ್ಯೂರ್ ಆಗಿ ನಮಗೆ ಫಿಟ್ ಕೊಡುತ್ತೆ. ಆ್ಯಂಡ್ ಸೈಡ್ ನೀವೇನಾದರೂ ಮಿನಿ ಪಾಕೆಟ್ ಥರ ಇರುತ್ತೆ, ನಾವೇನಾದರೂ ಇಟ್ಕೋಬೋದು, ಕಾಯಿನ್ಸ್ಗಳಿರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಈ ಥರ ಎಸೆನ್ಷಿಯಲ್ ಏನಿರುತ್ತೆ ಅದನ್ನು ನಾವು ಇಟ್ಕೊಬೋದು. ಹಾಗೆ ನಮಗೆ ಹ್ಯಾಂಡ್ ಸ್ಟ್ರಾಪ್ಸ್ ಏನಿರುತ್ತೆ ಅದಕ್ಕೆ ನಮಗೆ ಫಿಟ್ ಆಗೋಕ್ಕೆ ಅಂತ ಒಂದು ಇನ್ನೊಂದು ಬಕಲ್ಸ್ ಸ್ಟ್ರಾಪ್ ಕೊಟ್ಟಿರ್ತಾರೆ. ಸೊ ಇದು ಫ್ರಂಟ್ ಕ್ಯಾರಿಯಲ್ಲಿ ಫೇಸಿನ ಪೊಸಿಷನ್ ಆದರೆ, ಇನ್ನೊಂದು ಫ್ರಂಟ್ ಕ್ಯಾರಿಯಲ್ಲಿ ಫೇಸ್ ಔಟ್ ಪೊಸಿಷನಲ್ಲಿ ನಾವು ಪಾಪುನ ಕೂರಿಸ್ಕೋಬಹುದು. ಇದು ಅಷ್ಟೇ ಫುಲ್ ಸೆಕ್ಯೂರ್ ಆಗಿರುತ್ತೆ. ಆ್ಯಂಡ್ ನಾವು ಸ್ಟ್ರಾಪಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, ಎಷ್ಟು ನಮಗೆ ಫಿಟ್ ಬೇಕು ಅಷ್ಟು.
ಇದಕ್ಕೆ ಯೂಸ್ ಮಾಡಿರೋ ಫ್ಯಾಬ್ರಿಕ್ ಎಲ್ಲ 100% ಪಾಲಿಸ್ಟರ್ ಆಗಿದೆ. ಇದರಲ್ಲಿ ಹಿಪ್ ಸೀಟ್ ಹತ್ರ ಒಂದು ಜಿಪ್ ಇರುತ್ತೆ. ಇದನ್ನು ನಾವು ರಿಮೂವ್ ಮಾಡಿಕೊಂಡ್ರೆ ನಮ್ಮ ವೆಸ್ಟ್ ಮೇಲೆ ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಆರಾಮಾಗಿ ನಾವು ಬೇಬಿನ ಕೂರಿಸ್ಕೋಬಹುದು. ಈ ಥರ ಈ ಪೊಸಿಷನ್ನು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇವಾಗ ನಮಗೆ ಪಾಪುನ ಎತ್ಕೊಂಡಾಗ ಸ್ವಲ್ಪ ಬ್ಯಾಕ್ ಪೈನ್ ಎಲ್ಲ ಆಗ್ತಿರುತ್ತೆ. ಸೊ ಈ ಥರ ಬೇಬಿ ಕ್ಯಾರಿಯರ್ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ಥರದ ಸೊಂಟ ನೋವು, ಪೇಯ್ನ್ ಇರಲ್ಲ. ಹಾಗೆ ನಾವು ಕಂಫರ್ಟಬಲ್ ಆಗಿ ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಪ್ರಾಡಕ್ಟ್ ಲಿಂಕ್ ನಿಮಗೆ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡಿ. ಪುಟಾಣಿ, ಓಯ್ ಪುಟಾಣಿ,
ಗೊತ್ತೇ
ಇಲ್ಲಿ ಬಂದರೆ ಹಂಗೆ ತಿರುಗ್ತಾನೆ. ಅಯ್ಯೋ, ನನ್ನ ಮುದ್ದು ಫುಲ್ ಸುಸ್ತಾಗೋಗಿದೆ.
ಎಲ್ಲ ಕರ್ರಾಗಿ
ಬಂಗಾರಿ ಬಂಗಾರಿ ಕಳ್ಳ, ಹೇ ಆದ್ರೂ ನಗು ನೋಡಯ್ಯೋ ಕಂದ.
ಸುಸ್ತಾಯ್ತಾ ನಿಂಗೆ? ನೀನ್ ಗಟ್ಟಿ ಬಿಡು, ನೀನು ಒಳ್ಳೆ ಗಟ್ಟಿ ಮುರುಗ ನಿಂದು. ಅಲ್ಲಿ ಯಾರು ನೋಡಿಲ್ಲ, ಭಟ್ರು ಬರ್ತಾರೆ, ಭಟ್ರು ಬರ್ತಾರೆ ಈಗ.
ಫೈನಲಿ ಬಂದ್ವಿ. ಮಳೆ ಬರ್ತಿದೆ ಅಲ್ಲ, ಹೆಂಗಿದೆ ವೆದರ್.
ಹೊಸ್ತಾಗ್ಬಿಟ್ಟದಲ್ಲ ಎಲ್ಲ.
ಇಲ್ಲಿ ನೋಡ್ರಿ ಸ್ವಲ್ಪ. ನಿಮಗೆ ಪಂಚೆ ಹಾಕೊಂಡು ಪಜೀತಿ, ಬಟ್ ಇಲ್ಲಿ ಕಂಪಲ್ಸರಿ ಪಂಚ ಕಂಪಲ್ಸರಿ ಇಲ್ವಾ?
ಕಂಪಲ್ಸರಿ ಏನಿಲ್ಲ.
ಬಟ್ ಶರ್ಟ್ ಅಲೋ ಇಲ್ಲ ಅಲ್ವಾ?
ಮುಂದೆ ತಗೋ, ಹಂಗೆ ಅಲ್ಲಿ ತಗೋ, ಮುಂದೆ ಫ್ರಂಟ್ ಫೇಸಿಂಗ್.
ನಿಮ್ಗೆ ಇಷ್ಟನಾ ಪಾಪು ಅಂದ್ರೆ? ಯಾರ್ಯಾರು ಬಂದಿದ್ದು?
ಸೊ ಫ್ರೆಂಡ್ಸ್, ನಾವು ಅದೇ ಟೆಂಪಲ್ ರೀಚ್ ಆಗೋದು 11 o'clock ಆಯಿತು ಅಂತ ಹೇಳಿದ್ನಲ್ಲ, ಆವಾಗ ಅಷ್ಟೊಂದು ಕ್ರೌಡ್ ಇರಲಿಲ್ಲ, ಸ್ವಲ್ಪ ಕಮ್ಮಿ ಜನ ಇದ್ದರು. ಆವಾಗಲೇ ನಾವು ಚೀಟಿ ಎಲ್ಲ ತಗೊಂಡ್ವಿ. ಒಂದು ಅನ್ನಪ್ರಾಶನಕ್ಕೆ, ಇನ್ನೊಂದು ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಎರಡರದ್ದು ನಾವು ಚೀಟಿ ತಗೊಂಡ್ವಿ. ಫಸ್ಟು ನಾವು ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ಆಮೇಲೆ ಇದು ಅನ್ನಪ್ರಾಶನ ಎಲ್ಲ ಮಾಡ್ತಾರಲ್ಲ, ಸೊ ಪಕ್ಕದಲ್ಲೇ ಮಾಡ್ತಾರೆ, ಅಲ್ಲಿಗೆ ನಾವು ಹೋದ್ವಿ. ತುಂಬ ಕ್ರೌಡ್ ಏನಿರಲಿಲ್ಲ ನಾವು ಹೋದಾಗ.
ಪೌರೋಚರ್ಯಕಾಲೇ ಮಹಾಪುಣ್ಯಶುಭರಥೌ ಯಜಮಾನಸ್ಯ ನಿಮ್ಮ ಹೆಸರು ನಿರಂಜನ್ ನಾಮಧೇಯಸ್ಯ ನಕ್ಷತ್ರ ನಕ್ಷತ್ರವೃಶ್ಚಿಕರಾಶಿಜಾತಸ್ಯ ಪತ್ನ್ಯಾಃ ಮೀನಾನಾಮ್ನ್ಯಾಃ ಸಿಂಹರಾಶಿ ಮಖಾನಕ್ಷತ್ರೆ ಸಿಂಹರಾಶಿಜಾತಾಯಾಃ ದಾಸಾನುಷಪೇಕಾದ ಸೋಮಾಂಗಲ್ಯ ಪ್ರಾಪ್ತ್ಯರ್ಥಂ ದೇವನಮೋ ನಮಃ. ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರಪ್ರಾಣವಲ್ಲಭೆ ನನ್ನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಯಜಮಾನ್ತೆ. ಗಣಪತಯೇ ನಮಃ. ಅನ್ನಪೂರ್ಣೇಶ್ವರಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಬಂಗಾರ ಬಂಗಾರ ಎಲ್ಲಿದ್ದೀರಾ? ಒಳಗಡೆ ರಶ್ ಇಲ್ಲ, ಒಳಗಡೆ ಬಾ, ಹಾಗೆ ಬಾ, ಜೊತೆ ಬಾ. ಒಳಗಡೆ ಬಂದ್ರೇನೆ.
ಗಟ್ಟಿ ಹಿಡ್ಕೊ ಉಂಗ್ರ.
ಓಂ ಭಕ್ತಿಪಾತ್ರವರದೈಃ ದಿವ್ಯರನ್ನೈಃ ಕಾದಂಬರೈಃ ಸುವರ್ಣದ್ರವ್ಯೈಃ ಚ ವೃಕ್ಷೈಃ ಮುಕ್ತಾಂಗೀಂ ವೀರರಂಗಸ್ತನಫಲಪ್ರಸತ್ತಾರಹಾರಾಂ ಪ್ರಯತ್ನಾಂ ಪೂರ್ಣೇಂದು ಬಿಂಬ ಪ್ರತಿಬಿಂಬಾವನ್ನಪೂರ್ಣಾಂ ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿಕಾಂತಿ ಸಮಾಶ್ರಿತ ಪ್ರಾಣಾಪಾನ ಸಮಾಯುಕ್ತಂ ಭಿಕ್ಷಾನ್ನಂ ಬ್ರಹ್ಮ ಪರಬ್ರಹ್ಮ ಅನ್ನಮೇವೇದ್ಯ ಪರ್ವತರೂಪೇಣ ತ್ರಾಹಿಮಾಂ ಪರಮೇಶ್ವರಿ ಮಾತಾಚ ಪಾರ್ವತೀ ದೇವಿ ಪಿತಾ ಚ ಪರಮೇಶ್ವರ ಬಾಂಧವಾ ಶಿವಭಕ್ತಾ ಗಣಪತಿ ಶೋಭಮಂಗಲಂ. ನೀವೆಲ್ಲ ಬನ್ನಿ, ಸೋದರ ಮಾವ ಸೋದರ ಮಾವ ಅಜ್ಜ ಅಜ್ಜಿ ಕಂಡಿದ್ದಾರೆ. ಓಂ ಅನ್ನಂ ಪ್ರಾಣಾಪನಮಾಹು ಆನಂದಮಗ್ನಿರ್ಯಾನ್ ಆಗುಂಸರಮನೋ ಭವಾಮಿ ಸರ್ವೇಗ ಪಂಚೇ ಮಾಡಿ.
ಮಾಡ್ಸು.
ಹೋಗಿ ಇಟ್ಕೊಳ್ಳಿ,
ಕೊಡೈತಾರೆ.
ಓಂ ಶತಮಾನಂ ಭವತಿ ಶತಾಯ ಪುರುಷೇಂದ್ರಿಯ ಆಯುಷ್ಯೇಂದ್ರಿಯ
ನಿದ್ದೆ ಬರುತ್ತಾ?
ಸಂಪೂರ್ಣ
ಆ್ಯಂಡ್ ಫ್ರೆಂಡ್ಸ್, ಅನ್ನಪ್ರಾಶನಕ್ಕೆ ಪ್ರಿಪ್ರೇಷನ್ ಅಂತ ನಾವೇನು ಮಾಡ್ಕೊಂಡಿರಲಿಲ್ಲ. ಬೆಳ್ಳಿ ಬಟ್ಲು ಒಂದು ತೊಗೊಂಡಿದ್ವಿ ಹಿಂದಿನ ದಿನವೇ. ಅದು ಅತ್ತೆ ಮಾವನ ಕಡೆಯಿಂದ ಪಾಪುಗೆ ಗಿಫ್ಟು. ಆ್ಯಂಡ್ ಇನ್ನೊಂದು ಅಲ್ಲಿ ಅನ್ನಪ್ರಾಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಅವರು ಒಂದು ರವೆ ಥರದ್ದೊಂದು ಪ್ರಸಾದ ಕೊಡ್ತಾರೆ, ಅದು ರವೆ ಪಾಯಸ ಥರ ಇರುತ್ತೆ. ಸೊ ಪಾಪುಗೆ ಫಸ್ಟ್ ಟೈಮ್ ಅಲ್ವಾ ಅವನು ಟೇಸ್ಟ್ ಮಾಡ್ತಿದ್ದಿದ್ದು, ಹಾಗಾಗಿ ತುಂಬ ಚೆನ್ನಾಗಿ ಅಮ್ ಅಮ್ ಅಂತ ತಿಂತಾ ಇದ್ದ. ಬಟ್ ಆದರೆ ಅಲ್ಲಿ ಪೂಜೆ ಮಾಡಿಸಿದ ಪುರೋಹಿತರು ಹೇಳಿದರು, ತುಂಬ ಜಾಸ್ತಿ ತಿನ್ನಿಸ್ಬೇಡಿ, ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ತಿನ್ನಿಸಿ ಅಂತ. ಹಾಗಾಗಿ ಸ್ವಲ್ಪ ತಿನ್ನಿಸಿ ಆಮೇಲೆ ಮಿಕ್ಕಿದ್ದೆಲ್ಲ ನಾನೇ ತಿಂದ್ಕೊಂಡೆ. ಆ್ಯಂಡ್ ಅನ್ನಪ್ರಾಶನದು ಪೂಜೆದು ಚೀಟಿದು ಪ್ರೈಸು 350 ರುಪೀಸ್ ಇದೆ. ಯಾರಾದ್ರಿಗೂ ಅಂದರೆ ಹೋಗೋರು ಇರ್ತಾರಲ್ಲ ಅವರಿಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದು ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಿ, ಅದಕ್ಕೆ 500 ಇರುತ್ತೆ ಚಾರ್ಜಸ್ಸು. ಆ್ಯಂಡ್ ಯಾರಾದರೂ ಹೋಗೋರಿದ್ದರೆ ನೀವು ಎಷ್ಟು ಬೇಗ ಹೋಗ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಯಾಕಂದರೆ ನಿಮಗೆ ಅಲ್ಲಿ ಬೆಳಗ್ಗೆ ಬೇಗ ರೀಚ್ ಆಗೋದ್ರಿಂದ ಎಲ್ಲ ನಿಮಗೆ ಪೂಜೆಗಳು ಮುಗಿಸ್ಕೊಂಡು ಆಮೇಲೆ ನೀವು ಆರಾಮಾಗಿ ಪ್ರಸಾದನೂ ತೊಗೋಬೋದು. ಅಂದರೆ ಊಟಕ್ಕೂ ನೀವು ಹೋಗ್ಬೋದು, ತುಂಬ ರಶ್ ಇರಲ್ಲ. ಬಟ್ ಆಮೇಲೆ ಬಂದ್ರಿ ಅಂದರೆ ಮಧ್ಯಾಹ್ನ ಟೈಮಿಗೆ ಏನಾದ್ರು ನೀವು ಬಂದ್ರಿ ಅಂದರೆ ತುಂಬ ದರ್ಶನ ಮಾಡೋ, ದೇವ್ರ ದರ್ಶನವೂ ಅಷ್ಟೇ ತುಂಬ ಕ್ಯೂ ಇರುತ್ತೆ, ತುಂಬ ಹೊತ್ತಾಗುತ್ತೆ ದೇವ್ರ ದರ್ಶನ. ಆ್ಯಂಡ್ ಅಲ್ಲಿಂದ ಈ ಪೂಜೆಗಳೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಆ್ಯಂಡ್ ನಮ್ಮ ಬಬ್ಲೂನ್ ಮಾತಾಡ್ಸೋಕೆ ಒಂದು ಪುಟಾಣಿ ಸಿಕ್ಕಿದ್ಲು, ಹಾಗಾಗಿ ಅಲ್ಲೊಂದು ಸ್ವಲ್ಪ ನಮಗೆ ಟೈಮ್ ಪಾಸ್ ಆಯಿತು. ಆ್ಯಂಡ್ ಅನ್ನಪ್ರಾಶನ ಮುಗಿಸಿದ ತಕ್ಷಣ ಅದೇ ಪ್ಲೇಸಲ್ಲೇ ಸತ್ಯನಾರಾಯಣ ಪೂಜೆಗೂ ಎಲ್ಲ ಕೂರಿಸಿದ್ರು. ಸೊ ತುಂಬ ಚೆನ್ನಾಗಿ ಸತ್ಯನಾರಾಯಣ ಪೂಜೆ ಆಯಿತು. ಆ್ಯಂಡ್ ಪ್ರಸಾದನೂ ಅಷ್ಟೇ, ಎಷ್ಟು ಪ್ರಸಾದ ಕೊಡ್ತಾರೆ ಗೊತ್ತಾ, ನಾವು ನಮ್ಮ ಇಡೀ ಫ್ಯಾಮಿಲಿಗೆಲ್ಲರಿಗೂ ನಾವು ಅದನ್ನು ಹಂಚ್ಬೋದು, ಅಷ್ಟು ಪ್ರಸಾದ ಕೊಡ್ತಾರೆ. ಸೊ ನನಗೆ ಪೂಜೆಯಿಂದ ಹಿಡಿದು ಪ್ರತಿಯೊಂದು ತುಂಬ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿಂದ ನಾವು ನೆಕ್ಸ್ಟು ಊಟಕ್ಕೆ ಹೊರಟ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ವೆರೈಟಿ ಇತ್ತು. ಪಾಯಸ ಅಂತೆ, ಬೂಂದಿ, ಲಾಡು, ಆಮೇಲೆ ಇದು ಪುಳಿಯೋಗರೆ ನನ್ನ ಫೇವ್ರೇಟು. ಸೊ ಇಷ್ಟೆಲ್ಲ ಇತ್ತು. ಫಸ್ಟು ನಾವು ಮೂರು ಜನ ಊಟ ಮಾಡಿದ್ವಿ. ಯಾಕಂದರೆ ನಾನು ಮಾರ್ನಿಂಗ್ ಏನೂ ತಿಂದಿರಲಿಲ್ವಲ್ಲ, ಅತ್ತೆ ಫಸ್ಟು ನೀನು ತಿನ್ನು, ಪಾಪು ನಾನು ಇಟ್ಕೊತೀನಿ, ಆಮೇಲೆ ನೀವು ಪಾಪು ಇಟ್ಕೊಂಡ್ರೆ ನಾನು ಊಟ ಮಾಡ್ತೀನಿ ಅಂದರು. ಹಾಗಾಗಿ ನಾವು ಮೂರು ಜನ ಫಸ್ಟ್ ಊಟ ಮಾಡಿದ್ವಿ. ಅತ್ತೆ ಪಾಪುನ ನೋಡ್ಕೊತಾ ಇದ್ದರು. ಹಾಗೆ ಅರುಣ್ ಸರ್ ಅಂತ ಇಲ್ಲಿ ಹೊರನಾಡು ಗ್ರಾಮ ಪಂಚಾಯತಿಲಿ PDO, ಅಂದರೆ ಅತ್ತೆಯವ್ರ ಕೊಲೀಗು. ಸೊ ಸರ್ ಲಂಚ್ ಬ್ರೇಕಿಗೆ ಅತ್ತೆ ಕಾಲ್ ಮಾಡಿ ಕರೆದಿದ್ರು, ಬಂದಿದ್ದರು. ಲಂಚ್ ಬ್ರೇಕಲ್ಲಿ ನಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಹೋದರು. ಆ್ಯಕ್ಚುಲಿ ಅವತ್ತು ವರ್ಕಿಂಗ್ ಡೇ ಆಗಿತ್ತು. ಅತ್ತೆನೂ ಅಷ್ಟೇ ಕಷ್ಟಪಟ್ಟು ಲೀವ್ ಹಾಕ್ಕೊಂಡು ಬಂದಿದ್ದರು. ರಿಯಲಿ ಗೈಸ್, ಆ PDO ಜಾಬ್ದು ವರ್ಕ್ ಇದೆಯಲ್ಲ, ಅಪ್ಪಾ, ಏನಂದರೆ ಸಂಡೇ ಸ್ಯಾಟರ್ಡೇ ಎಂಥ ಗೌರ್ಮೆಂಟ್ ಹಾಲಿಡೇ ಇದ್ರೂ ಅವರು ರೆಡಿ ಇರಬೇಕು ವರ್ಕ್ ಮಾಡೋಕ್ಕೆ. ನಾನು ನಮ್ಮ ಅತ್ತೆನ ಹತ್ರದಿಂದ ನೋಡಿರೋದ್ರಿಂದ ಅವರು ಸಂಡೇನೂ ವರ್ಕ್ ಮಾಡ್ತಿರ್ತಾರೆ. ಕೆಲವೊಂದು ಸರಿ ಫೋನಲ್ಲೆಲ್ಲ ಏನೇನಾದರೂ ಕಂಪ್ಲೇಂಟ್ಸ್ ಇದ್ರೆಲ್ಲ ಹ್ಯಾಂಡಲ್ ಮಾಡ್ತಿರ್ತಾರೆ. ರಿಯಲಿ ತುಂಬ ಕಷ್ಟ ಮಾತ್ರ. ಸೊ ನೆಕ್ಸ್ಟ್ ನಮ್ಮದೆಲ್ಲ ಅಂದರೆ ಪೂಜೆಗಳಾಯಿತು ಆ್ಯಂಡ್ ಪ್ರಸಾದ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಲಕ್ಕಿಲಿ ಅವಾಗ ದಸರಾ ಇರೋದ್ರಿಂದ ನಿಮಗೆ ಒಂದು 2-3 ಡೇಸ್ ಹಾಲಿಡೇಸ್ ಇತ್ತು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಸೊ ಇದು ನಮ್ಮ ಪುಟಾಣಿಯ ಅನ್ನಪ್ರಾಶನದ ದಿನದ ವ್ಲಾಗ್ ಆಗಿದೆ. ಆ್ಯಂಡ್ ನಾನು ಇವಾಗ ಏನು ಮಾತಾಡಿದ್ದೀನಿ, ಇದ್ರದ್ದು ಬಿಹ್ಯಾಂಡ್ ಸ್ಟೋರಿಗಳು ಏನೇನಾಯಿತು ಅಂತ ನಾನು ಮನೆಗೆ ಹೋಗಿ ವಿಡಿಯೋ ಮಾಡಿದ್ದೀನಿ. ಹೇಗಿತ್ತು ಜರ್ನಿ. ಆ್ಯಂಡ್ ನನಗೆ ಒಂದು 6 ಮಂತ್ ಆಗಿತ್ತು ಈ ಥರ ಲಾಂಗ್ ಕರ್ವೆಲ್ಲ ಜರ್ನಿ ಮಾಡ್ದಲೆ. ಸೊ ನನ್ನ ಫಜೀತಿ ಅಂತೂ ಹೇಗಿತ್ತು ಗೊತ್ತಾ, ಅದನ್ನೆಲ್ಲ ನಾನು ವ್ಲಾಗಲ್ಲಿ ತೋರಿಸ್ಕೊಂಡಿಲ್ಲ. ಬಟ್ ಮನೆಗೆ ಹೋದ್ಮೇಲೆ ರಿಲ್ಯಾಕ್ಸ್ ಆಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಒಂದು 10 ಇಯರ್ಸ್ ಆದಮೇಲೆ ನಾನು ಅಮ್ಮನವರ ದರ್ಶನ ಮಾಡಿದ್ದು. ಸೊ ಅಮ್ಮನವರು ನೋಡಿ ತುಂಬ ಖುಷಿ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು.
ಸೊ ಫ್ರೆಂಡ್ಸ್, ಸಣ್ಣ ಮಕ್ಳನ್ನ ರೆಡಿ ಮಾಡೋಕ್ಕಾಗಲ್ಲಪ್ಪ ನನಗೀಗ. ನನ್ನ ಮಗುನ ರೆಡಿ ಮಾಡಿ ಕೆಳಗಡೆ ಅಪ್ಪಂಗೆ ಕೊಡೋಷ್ಟರಲ್ಲಿ ಎಲ್ಲ ಸ್ವೆಟ್ಟಾದೆ, ಕಷ್ಟ. ಏನು ಕೈಯೋ ಅಯ್ಯೋ ಅಂತ ಒಂದು ಇದು ಮಾಡೋಷ್ಟ್ರಲ್ಲಿ ಇನ್ನೊಂದು. ಸೊ ಇವಾಗ
ಸೊ ಫ್ರೆಂಡ್ಸ್, ಹಾಗೆ ನಾನು ಸ್ವಲ್ಪ ಹೊರನಾಡಿಗೆ ಹೋಗಿದ್ದಲ್ಲ, ಅದ್ರದ್ದು ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿತ್ತು. ನನಗೆ ಅನಿಸಿದ ಪ್ರಕಾರ ದೂರದಿಂದ ಯಾರು ಬರ್ತಿದ್ದೀರಾ, ಅಲ್ಲೇ ಯಾವುದಾದ್ರೂ ನಿಮ್ಮ ನಿಯರೆಸ್ಟ್ ಒಂದು ಒಳ್ಳೆ ದೇವಸ್ಥಾನದಲ್ಲಿ ಪ್ರಸಾದ ಮಾಡ್ಕೊಂಡು ಹೋಗಿ ಅದನ್ನೇ ನೀವು ದೇವ್ರ ಪ್ರಸಾದನ್ನೇ ಅನ್ನಪ್ರಾಶನ ಥರ ಪಾಪುಗಳಿಗೆ ಕೊಡ್ಬೋದು. ರಿಯಲಿ ತುಂಬ, ಯಾಕಂದರೆ ನಾವಿನ್ನೂ 5 ತಿಂಗಳು 6 ತಿಂಗಳು ಮಗುನ ಕರ್ಕೊಂಡು ಹೋಗೋದ್ರಿಂದ ಲಾಂಗ್ ಜರ್ನಿ ನಿಜ ಮಕ್ಕಳುಗಳು ಸುಸ್ತಾಗ್ತಾರೆ. ನಂದು ಇಲ್ಲಿಂದ 70 ಕಿಲೋಮೀಟರ್ ಇದ್ದಿದ್ದು, ಹೋಗೋಕ್ಕೆ 70 ಟೋಟಲಿ 3 ಅವರ್ಸ್ ಹಿಡಿತು. ಯಾಕಂದರೆ ಪಾಪು ಇರೋದ್ರಿಂದ ನಿಧಾನ ಹೋಗಬೇಕಿತ್ತಲ್ಲ, ಹಾಗಾಗಿ ಗುಂಡಿ ಗಿಂಡಿ ರೋಡ್ ಬೇರೆ ಸರಿ ಇರಲಿಲ್ಲ, ಕರ್ವ್ಸ್ ಬೇರೆ. ಸೊ ನಾವು ಹೋಗೋಷ್ಟು 3 ಅವರ್ಸ್ ಬೇಕಾಯಿತು, ಹೋಗೋಕೆ 3 ಅವರ್ಸ್, ಬರೋಕ್ಕೆ 3 ಅವರ್ಸ್. ಅಷ್ಟರಲ್ಲಿ ಪಾಪ ಏನೋ ಕಾರಲ್ಲೇ ಹಾಲು ಕುಡ್ಕೊಂಡೆಲ್ಲ ಇದ್ದ. ಆದ್ರೂ ನಾವು ಎತ್ಕೊಳ್ಳೋದು, ಆ ಬಿಸಿಲು, ಆ ಸೆಕೆ, ಅಲ್ಲಿನ ವೆದರ್ ಬೇರೆ ಇರುತ್ತೆ, ತುಂಬ ಹಿಂಸೆ ಆಗ್ಬಿಡ್ತು. ಆ್ಯಂಡ್ ನಾವು ಇಲ್ಲಿಂದ ಅರ್ಲಿ ಮಾರ್ನಿಂಗೇ ಬಿಟ್ಟಿರೋದ್ರಿಂದ ನಾನು ಬೇರೆ ಏನೂ ಬ್ರೇಕ್ಫಾಸ್ಟ್ ಏನೂ ತಿಂದಿರಲಿಲ್ಲ. ಸೊ ನನಗಂತೂ ಫುಲ್ಲು ಒಂಥರ ವಾಮಿಟ್ ಸೆನ್ಸೇಷನ್ ಆಗ್ತಿತ್ತು. ಬಟ್ ಕಂಟ್ರೋಲ್ ಮಾಡಿಕೊಂಡೆ. ಅದೇನೋ ಅಂತಾರಲ್ಲ, ಎಲ್ಲ ಹೋಗಿ ಅಮ್ಮನವ್ರನ್ನ ನೋಡೋ ತನಕ ಅಷ್ಟೇ ಅದೆಲ್ಲ. ಆಮೇಲೆ ಅಲ್ಲಿ ನೋಡಿದ್ಮೇಲೆ ಎಲ್ಲ ಸ್ವಲ್ಪ ಸರಿ ಇರೋದು ಎಲ್ಲ, ಊಟ ಎಲ್ಲ ಹೊಟ್ಟೆಗೆ ಸ್ವಲ್ಪ ಬಿದ್ದ ಮೇಲೆ ಸಮಾಧಾನ ಆಯಿತು. ಆಮೇಲೆ ಬರುವಾಗ ನನಗೇನು ಅನ್ನಿಸ್ಲಿಲ್ಲ, ಬರುವಾಗ ಆರಾಮಾಗಿ ಬಂದ್ವಿ. ಬಟ್ ಪಾಪದ ಮಾತ್ರ ಸೇಮ್, ಹೋಗುವಾಗ ಹಿಂಗೆ ಬರುವಾಗ ಹಂಗೆ ತುಂಬ ಕೊಯ ಕೊಯ ಅಂತಿದ್ದ. ಪಾಪ ಅವನದು ಅರ್ಥ ಮಾಡ್ಕೊಬೇಕಲ್ವ ನಾವು. ಅಷ್ಟು ಹೆವಿ ದೂರ ಜರ್ನಿ, ರಂಗನಹಳ್ಳಿಯಿಂದ ಮೂಡಿಗೆರೆಗೆ ಬಂದಿದ್ದು ಬಿಟ್ಟರೆ ಹೊರನಾಡಿಂದ ಆ್ಯಕ್ಚುಲಿ ಅಷ್ಟಾಗಿತ್ತು. ಸೊ ಹಾಗಾಗಿ ದೂರದಿಂದ ಯಾರಾದರೂ ಬರೋರು ಇದ್ದರೆ ನೀವು ಅಲ್ಲೇ ಮಾಡಿಸ್ಕೊಬೋದು. ನಾನೇನಂದರೆ, ನಾನು ಯಾಕೆ ಹೋಗಿದ್ದು ಅಂದರೆ, ನಾನು ಫಸ್ಟೇ ಸ್ವಲ್ಪ ಅನ್ನಪ್ರಾಶನ ಮಾಡಿಸ್ಬೇಕು ಮಾಡಿಸ್ಬೇಕು ಹೊರನಾಡಲ್ಲೇ ಅನ್ನೋ ಥರ ಸ್ವಲ್ಪ ಪ್ರೆಗ್ನೆಂಟ್ ಇದ್ದಾಗಿಂದಲೂ ನಾನು ಹಂಗೆ ಮಾತಾಡ್ತಾ ಇದ್ದೆ. ಸೊ ಆ ಥರ ಹೇಳಿ ಬಿಡಬಾರ್ದು ಅನ್ನೋ ಒಂದು ರೀಸನ್ನಿಗೆ ನಾನು ಹೋಗಿದ್ದು ಅಷ್ಟೇ. ಆಮೇಲೆ ಇನ್ನೊಂದು ರೀಸನ್ನು ನಾನು ಹೇಳಿದ್ದೆ, ಅಂದರೆ ಸತ್ಯನಾರಾಯಣ ಪೂಜೆ ಮಾಡಿಸೋದಿತ್ತು ಅಂತ. ಸೊ ಅದೊಂದಕ್ಕೋಸ್ಕರ. ಸೊ ಏನೋ ಆಫ್ಟರ್ ಲಾಂಗ್ ಟೈಮ್ 4 ಜನ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಒಂಥರ ಖುಷಿ ಆಯಿತು. ಇವಾಗಂತೂ ಸ್ವಲ್ಪ ಹೇರ್ ಲಾಂಗಾಗಿ ಬಂದಿದೆ. ಯಾವ ಹೇರ್ ಸ್ಟೈಲ್ ಮಾಡೋಣ ಅಂತಲೇ ಗೊತ್ತಾಗಲ್ಲ, ಅದಕ್ಕೆ ಬರೀ ಎಲ್ಲ ಕಡೆಯೂ ಇದೊಂದೇ ಹೇರ್ ಸ್ಟೈಲ್ ಮಾಡ್ತಿರೋದು ಸದ್ಯಕ್ಕೆ. ನೋಡೋಣ ಮತ್ತೆ ರೀಗ್ರೋತ್ ಆಗುತ್ತೆ ಅಂದಿದ್ದಾರೆ, ಅದಕ್ಕೋಸ್ಕರ ಸಮಾಧಾನದಿಂದ ಇದ್ದೀನಿ. ಸಿಂಪಲ್. ಈಗ ಮದರ್ ಆದಮೇಲೆ ಜಾಸ್ತಿ ಮೇಕಪ್ ಇಲ್ಲ, ಎಲ್ಲ ಕಡೆ ಈಗ ಸಿಂಪಲ್ಲಾಗಿ ಹೋಗೋದು. ಫಸ್ಟು ಬಾಡಿ ವೆಯ್ಟ್ ಕಮ್ಮಿ ಮಾಡ್ಕೋಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ.
ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.